ಇವಿಎಂ ಎಂದರೆ ಎವ್ರಿ ವೋಟ್ ಅಗೇನ್ಸ್ಟ್ ಮುಲ್ಲಾ. ಈ ರೀತಿ ಅನಾಗರಿಕ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವುದು ಯಾವುದೋ ಹಿಂದುತ್ವ ಸಂಘಟನೆಯ ನಾಯಕನಲ್ಲ. ಈ ಹೇಳಿಕೆ ಕೊಟ್ಟಿರುವುದು ಮಹಾರಾಷ್ಟ್ರ ಸರ್ಕಾರದ ಸಚಿವರೊಬ್ಬರು. ಮುಲ್ಲಾ ವಿರುದ್ಧದ ಪ್ರತಿ ಮತ ಎಂದು ಇವಿಎಂಗೆ ಅರ್ಥ ನೀಡಿರುವ ಮಹಾರಾಷ್ಟ್ರದ ಸಚಿವ ನಿತೇಶ್ ರಾಣೆ ಮುಸ್ಲಿಮರ ವಿರುದ್ಧ ಹೊಸ ವಾಗ್ದಾಳಿ ನಡೆಸಿದ್ದಾರೆ. ತಮ್ಮ ಅನಾಗರಿಕ ಮಾತುಗಳಿಗಾಗಿಯೇ ಕುಖ್ಯಾತಿ ಪಡೆದಿರುವ ನಿತೇಶ್ ರಾಣೆ ಮತ್ತೊಮ್ಮೆ ಹಳೆ ಚಾಳಿಯನ್ನೇ ಪುನರಾವರ್ತನೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಕೇಂದ್ರ ಸಚಿವ ನಾರಾಯಣ್ ರಾಣೆ ಅವರ ಪುತ್ರ ನಿತೇಶ್ ರಾಣೆ ತೀರಾ ಪ್ರಚೋದನಕಾರಿ ಹಾಗೂ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುವ ದಾಖಲೆ ಹೊಂದಿದ್ದಾರೆ. ಇತ್ತೀಚೆಗೆ ಅವರು ಕೇರಳವನ್ನ ಮಿನಿ ಪಾಕಿಸ್ತಾನ ಎಂದು ಉಲ್ಲೇಖಿಸಿದ್ದರು ಮತ್ತು ಕೇರಳದ ಭಯೋತ್ಪಾದಕರು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಗೆ ಮತ ಹಾಕ್ತಾರೆ ಅಂತ ಹೇಳಿದರು. ಮಹಾರಾಷ್ಟ್ರದ ಮೀನುಗಾರಿಕೆ ಮತ್ತು ಬಂದರು ಸಚಿವ ನಿತೇಶ್ ರಾಣೆ ಇವಿಎಂ ಅನ್ನ ಮುಲ್ಲಾ ವಿರುದ್ಧದ ಪ್ರತಿ ಮತ ಎಂದು ವ್ಯಾಖ್ಯಾನಿಸುವ ಮೂಲಕ ಈಗ ಹೊಸ ವಿವಾದಕ್ಕೆ ಕಾರಣವಾಗಿದ್ದಾರೆ. ಸಾಂಗ್ಲಿಯಲ್ಲಿ ನಡೆದ ಹಿಂದೂ ಗರ್ಜನಾ ಸಭೆಯಲ್ಲಿ ಮಾತನಾಡಿದ ರಾಣೆ, ಹೌದು, ನಾವು ಇವಿಎಂ ಶಾಸಕರು, ಆದರೆ ಇವಿಎಂ ಅಂದ್ರೆ ಮುಲ್ಲಾ ವಿರುದ್ಧದ ಪ್ರತಿ ಮತ ಎಂದು ಶುಕ್ರವಾರ ಹೇಳಿದ್ದಾರೆ.
आणि ह्या लोकांना ईव्हीएमचं मत, ईव्हीएमचं फुल फॉर्मच कळणार नाही. हिंदू समाजाने कुठल्या विचाराने मतदान केलं कळणार नाही. ईव्हीएमचा मत अर्थ आहे एव्हरी वोट अगेन्स्ट मुल्ला.
ಇವಿಎಂಗಳ ಬಗ್ಗೆ ವಿರೋಧ ಪಕ್ಷಗಳ ಹೇಳಿಕೆಗಳನ್ನು ಉಲ್ಲೇಖಿಸಿದ ರಾಣೆ, ಮಹಾರಾಷ್ಟ್ರದ ವಿರೋಧ ಪಕ್ಷಗಳು ಎಲೆಕ್ಟ್ರಾನಿಕ್ ಮತಯಂತ್ರಗಳ ಬಗ್ಗೆ ಕಳವಳ ವ್ಯಕ್ತಪಡಿಸ್ತಾ ಇವೆ. ಯಾಕೆಂದ್ರೆ ಹಿಂದೂ ಸಮುದಾಯವು ಒಗ್ಗಟ್ಟಿನಿಂದ ಮತ ಚಲಾಯಿಸಿದೆ ಎಂಬ ಅಂಶವನ್ನ ಅವರಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ ಎಂದು ಹೇಳಿದ್ದಾರೆ. ಚುನಾವಣೆಯಲ್ಲಿ ಗೆಲ್ಲಲು ನಮಗೆ ಮುಸ್ಲಿಂ ಮತಗಳು ಬೇಕಾಗಿಲ್ಲ. ನಾನು ಮುಸ್ಲಿಂ ಸಮುದಾಯದ ಬಳಿ ಮತ ಕೇಳಲು ಹೋಗಲಿಲ್ಲ. ನೀವು ಏನು ಬೇಕಾದರೂ ಮಾಡಿ ಎಂದು ನಾನು ಹೇಳಿದ್ದೆ. ಆದ್ರೆ ಈ ಬಾರಿ ಹಿಂದೂಗಳು ಜಾಗೃತರಾಗಿದ್ದರು ಮತ್ತು ಅವರು ನಮ್ಮನ್ನ ಗೆಲ್ಲಿಸಿದ್ರು ಎಂದು ರಾಣೆ ಹೇಳಿದ್ದಾರೆ. ಅವರ ಹೇಳಿಕೆಗಳು ವಿರೋಧ ಪಕ್ಷಗಳಿಂದ ಹೇಗೂ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಜೊತೆ ಜೊತೆಗೆ ಎನ್ಡಿಎ ಮಿತ್ರ ಪಕ್ಷ ಕೇಂದ್ರ ಸಚಿವ ರಾಮದಾಸ್ ಅಠಾವಳೆ ಅವರ ಪಕ್ಷವು ಈ ಹೇಳಿಕೆಯನ್ನ ಟೀಕಿಸಿದೆ. ಬಿಜೆಪಿ ಮುಂದಾಳತ್ವದ ಎನ್ಡಿಎ ಭಾಗವಾಗಿರುವ ಕೇಂದ್ರ ಸಚಿವ ಮತ್ತು ಆರ್ಪಿಐ ಎ ಮುಖ್ಯಸ್ಥ ರಾಮದಾಸ್ ಅಠಾವಳೆ ಕೂಡ ರಾಣೆ ಅವರ ಹೇಳಿಕೆಗಳಿಗೆ ಅಸಮ್ಮತಿ ವ್ಯಕ್ತಪಡಿಸಿದ್ದು, ಇಂತಹ ಕಠಿಣ ನಿಲುವನ್ನ ತೆಗೆದುಕೊಳ್ಳದಂತೆ ರಾಣೆಗೆ ಸಲಹೆ ನೀಡಿದ್ದಾರೆ. ನಿತೇಶ್ ರಾಣೆ ಮಹಾರಾಷ್ಟ್ರದಲ್ಲಿ ಸಚಿವರಾಗಿದ್ದಾರೆ. ಇದು ತಪ್ಪು ಹೇಳಿಕೆ. ಒಬ್ಬರು ಅಂತಹ ವಿಷಯಗಳನ್ನ ಹೇಳಬಾರದು. ದೇಶವು ಸಂವಿಧಾನದ ಪ್ರಕಾರ ನಡೆಯುತ್ತದೆ. ನಿತೇಶ್ ರಾಣೆ ಅಂತಹ ಕಠಿಣ ನಿಲುವನ್ನ ತೆಗೆದುಕೊಳ್ಳಬಾರದು. ಮುಸ್ಲಿಮರು ಸಹ ನಮ್ಮವರು. ಒಬ್ಬರು ಯಾವಾಗಲೂ ಮುಸ್ಲಿಮರ ಮೇಲೆ ದಾಳಿ ಮಾಡಬಾರದು ಎಂದು ಅವರು ಹೇಳಿದ್ದಾರೆ. ನಿತೇಶ್ ರಾಣೆ ಅವರ ಇವಿಎಂ ಹೇಳಿಕೆಯನ್ನ ಕಾಂಗ್ರೆಸ್ ನಾಯಕ ಶಶಿ ತರೂರ್ ಶನಿವಾರ ಆಘಾತಕಾರಿ ಎಂದು ಬಣ್ಣಿಸಿದ್ದಾರೆ. ಯಾವುದೇ ಒಂದು ಸಮುದಾಯ ಅಥವಾ ಯಾವುದೇ ಜಾತಿಯ ಮೇಲೆ ವಾಗ್ದಾಳಿ ನಡೆಸುವುದು ತಪ್ಪು ಎಂದು ಶಶಿ ತರೂರ್ ಹೇಳಿದ್ದಾರೆ. ನಾವೆಲ್ಲರೂ ಭಾರತದ ಸಮಾನ ನಾಗರಿಕರು ಮತ್ತು ನಮ್ಮ ದೇಶವು ಪ್ರಗತಿ ಹೊಂದಲು ಅದು ಮಾತ್ರ ಆಧಾರವಾಗಿದೆ ಎಂದು ತರೂರ್ ಎಎನ್ಐ ಜೊತೆ ಮಾತನಾಡ್ತಾ ಹೇಳಿದ್ದಾರೆ. ಸಿಪಿಐಎಂ ನಾಯಕಿ ಬೃಂದಾ ಕಾರಟ್ ಕೂಡ ನಿತೇಶ್ ರಾಣೆ ನೀಡಿದ ಹೇಳಿಕೆಗಳನ್ನ ಖಂಡಿಸಿದ್ದಾರೆ ಮತ್ತು ರಾಣೆಯ ಬಂಧನಕ್ಕೆ ಕರೆ ನೀಡಿದ್ದಾರೆ. ಇದು ದ್ವೇಷ ಭಾಷಣ ಮತ್ತು ಈ ವ್ಯಕ್ತಿಯನ್ನ ಬಂಧಿಸಬೇಕು. ಅವರು ಭಾರತಕ್ಕೆ ಬೆದರಿಕೆ. ಏಕೆಂದರೆ ಅವರು ಇಂತಹ ಅತಿರೇಕದ ಕೋಮುವಾದಿ ಹೇಳಿಕೆ ನೀಡಿರುವುದು ಇದೇ ಮೊದಲಲ್ಲ. ಅವರು ಸಚಿವರಾಗಿ ಮುಂದುವರಿಯುವುದು ಬಿಜೆಪಿ ಮತ್ತು ಆರ್ಎಸ್ಎಸ್ನ ಬೂಟಾಟಿಕೆಯನ್ನ ಪ್ರತಿಬಿಂಬಿಸುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಸಂವಿಧಾನದ ಬಗ್ಗೆ ಮಾತನಾಡುತ್ತಾರೆ ಮತ್ತು ಇಲ್ಲಿ ಅವರ ಸಚಿವರು ಈ ದ್ವೇಷ ಭಾಷಣದ ಮೂಲಕ ಸಂವಿಧಾನದ ಮೂಲ ಅಡಿಪಾಯವನ್ನ ನಾಶ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರನ್ನ ತಮ್ಮ ಹುದ್ದೆಯಿಂದ ತೆಗೆದುಹಾಕಬೇಕು ಎಂದು ಕಾರಟ್ ಆಗ್ರಹಿಸಿದ್ದಾರೆ.
ಇಂತಹ ಅಸಹ್ಯಕರ ಹೇಳಿಕೆಗಳನ್ನು ನೀಡುವುದು ನಿತೇಶ್ ರಾಣೆ ಅವರ ಹಳೆಯ ಅಭ್ಯಾಸ. ಅವರು ಈಗ ಸಚಿವರಾಗಿದ್ದಾರೆ ಮತ್ತು ಮುಸ್ಲಿಮರನ್ನ ನಿಂದಿಸಿದ್ದಕ್ಕಾಗಿ ಸರ್ಕಾರ ಅವರಿಗೆ ಬಹುಮಾನ ನೀಡಿದೆ. ಅವರು ಅಂತಹ ಹೇಳಿಕೆಗಳನ್ನು ನೀಡುವುದನ್ನು ತಡೆಯಬೇಕು. ಅವರ ವಿರುದ್ಧ ಇಪ್ಪತ್ತು ಎಫ್ಐಆರ್ಗಳು ದಾಖಲಾಗಿವೆ, ಆದರೆ ಸರ್ಕಾರ ಅವರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಬೃಂದಾ ಕಾರಟ್ ಸುದ್ದಿಸಂಸ್ಥೆ ಪಿಟಿಐಗೆ ತಿಳಿಸಿದ್ದಾರೆ. ಇದೇ ರೀತಿಯ ಆಕ್ರೋಶ ವ್ಯಕ್ತಪಡಿಸಿದ ರಾಷ್ಟ್ರೀಯ ಜನತಾದಳ ಆರ್ಜೆಡಿಯ ನಾಯಕ ಮನೋಜ್ ಝಾ, ಪ್ರಧಾನಿ ನರೇಂದ್ರ ಮೋದಿ ದ್ವೇಷ ಭಾಷಣ ಮಾಡ್ತಾ ಇರುವ ಬಿಜೆಪಿ ಸಚಿವರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಹೇಳಿದ್ದಾರೆ. ಇದು ಬುದ್ಧನ ಯುಗ, ಯುದ್ಧದ ಯುಗವಲ್ಲ ಎಂದು ಪ್ರಧಾನಿ ಮೋದಿ ಹೇಳ್ತಾರೆ. ಆದ್ರೆ ಅವರ ಪಕ್ಷದ ಸಚಿವರು ಅವರ ಮಾತನ್ನ ಕೇಳುವುದಿಲ್ಲ. ಪ್ರಧಾನಿ ಮೋದಿ ದೊಡ್ಡದಾಗಿ ಮಾತನಾಡುತ್ತಾರೆ, ಆದ್ರೆ ವಿಷವನ್ನ ಹರಡುವ ತಮ್ಮ ಸಚಿವರನ್ನ ನಿಯಂತ್ರಣ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಅವರು ತಮ್ಮ ಸಚಿವರನ್ನ ನಿಯಂತ್ರಿಸಬೇಕು ಎಂದು ಝಾ ಹೇಳಿದ್ದಾರೆ. ಇತ್ತೀಚೆಗೆ ರಾಣೆ ಕೇರಳ ಮಿನಿ ಪಾಕಿಸ್ತಾನ ಎಂಬ ಹೇಳಿಕೆ ನೀಡಿ ವಿವಾದವನ್ನ ಸೃಷ್ಟಿಸಿದ್ರು. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಈ ಹೇಳಿಕೆಯನ್ನ ತೀವ್ರ ಪ್ರಚೋದನಕಾರಿ ಮತ್ತು ಶೋಚನೀಯ ಎಂದು ಕರೆದಿದ್ರು. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿದ ಆರೋಪದ ಮೇಲೆ ನಿತೇಶ್ ರಾಣೆ ವಿರುದ್ಧ ಪ್ರಕರಣವೂ ದಾಖಲಿಸಲಾಗಿತ್ತು. The Indian ಎಕ್ಸ್ಪ್ರೆಸ್ನ ಇತ್ತೀಚಿನ ವರದಿಯ ಪ್ರಕಾರ ಪ್ರಸ್ತುತ ನಿತೇಶ್ ರಾಣೆ ವಿರುದ್ಧ ಮೂವತ್ತೆಂಟು ಎಫ್ಐಆರ್ಗಳು ದಾಖಲಾಗಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.